ಹಲೋ, ನನ್ನ ಯೂಟ್ಯೂಬ್ ಕುಟುಂಬದವರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತಮ್ಮ Hema's putta prapanchaಕ್ಕೆ ಸುಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಈಸಿಯಾಗಿ ಮೆಂತ್ಯ ಸೊಪ್ಪನ್ನ ಹೇಗೆ ಬೆಳ್ಕೋಬಹುದು, ಅದಕ್ಕೆ ಅಂತ ಹೊರಗಡೆ ಹೋಗಿ ಮೆಂತ್ಯ ತರುವಂತ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಹೇಗಿದ್ರು ಮೆಂತ್ಯ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ. ಆ ಮೆಂತ್ಯಯಿಂದನೇ ಮನೆಯಲ್ಲಿ ಈಸಿಯಾಗಿ ಇರೋ ಅದಕ್ಕೆ ಅಂತ ಸಪ್ರೇಟ್ ಆಗಿ ಒಂದು ಪಾಟನ್ನು ಕೂಡ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಆ ದಾಸವಾಳ ಗಿಡ, ಗುಲಾಬಿ ಗಿಡ ಅಥವಾ ಬೇರೆ ಏನೇ ಗಿಡಗಳು ಹಾಕೊಂಡಿದ್ರು ಆ ಸೈಡಲ್ಲಿ ಸ್ವಲ್ಪ ಜಾಗ ಇರುತ್ತಲ್ಲ, ಅದರಲ್ಲೇ ಮೆಂತ್ಯನ ಹಾಕೊಂಡು ಈಸಿಯಾಗಿ ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಬೆಳೆಸ್ಕೋಬಹುದು. ಅದನ್ನ ಇವತ್ತು ಹೇಗೆ ಬೆಳೆಯೋದು ಅಂತೇಳಿ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದು ದಾಸವಾಳ ಗಿಡ. ಈ ದಾಸವಾಳ ಗಿಡದಲ್ಲಿ ಸುತ್ತ ಜಾಗ ಇದೆ. ಗಿಡನೂ ಕೂಡ ತುಂಬಾ ಚಿಕ್ಕದಿದೆ. ಗಿಡ ಕೂಡ ಚಿಕ್ಕದಿರೋದ್ರಿಂದ ಆ ಜಾಗ ಸುಮ್ಮನೆ ವೇಸ್ಟ್ ಆಗಿ ಹೋಗುತ್ತೆ. ಮೊದಲು ಸ್ವಲ್ಪ ಮಣ್ಣನ್ನ, ಸುತ್ತ ಮಣ್ಣನ್ನ ಲೂಸ್ ಮಾಡ್ಕೋಬೇಕು. ಲೂಸ್ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಲೈಟ್ ಆಗಿ ಮಣ್ಣನ್ನ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿದಾದ್ಮೇಲೆ ಮೆಂತ್ಯನ ಹಾಕೋಬಹುದು. ಮೆಂತ್ಯನ ನೀರಲ್ಲಾದ್ರೂ ನೆನ್ಸಿಟ್ಕೊಂಡು ಹಾಕೋಬಹುದು ಅಥವಾ ಹಾಗೆ ಕೂಡ ಹಾಕ್ಬೋದು. ನಾನು ಯಾವತ್ತೂ ಮೆಂತ್ಯನ ನೀರಲ್ಲಿ ನೆನ್ಸಿಟ್ಟು ಹಾಕಲ್ಲ, ಹಾಗೇನೆ ಡೈರೆಕ್ಟ್ ಆಗಿ ಹಾಕ್ತೀನಿ. ಮೆಂತ್ಯನ ನೀರಲ್ಲಿ ನೆನ್ಸಿಟ್ಟು ಹಾಕಿದಾಗ ಅದು ಬೇಗ ಮೊಳಕೆ ಬರುತ್ತೆ. ಡ್ರೈ ಆಗಿ ಹಾಕಿದಾಗ ಒಂದೆರಡು ದಿನ ಲೇಟ್ ಆಗಿ ಮೊಳಕೆ ಬರುತ್ತೆ. ಇಷ್ಟೇ ವ್ಯತ್ಯಾಸ, ಬೇರೆ ಏನು ಇಲ್ಲ. ಬೇಗ ಮೊಳಕೆ ಬರ್ಬೇಕು ಅಂತಂದ್ರೆ ನೀರಲ್ಲಿ ನೆನ್ಸಿಟ್ಟು ಹಾಕಿದ್ರೆ ಆಯ್ತು. ಮೆಂತ್ಯ ಹಾಕಿದಾದ್ಮೇಲೆ ಅದ್ರ ಮೇಲ್ಗಡೆ ಸ್ವಲ್ಪ ಲೈಟ್ ಆಗಿ ಮಣ್ಣನ್ನ, ಅಂದ್ರೆ ಮೆಂತ್ಯ ಬೀಜ ಏನ್ ಹಾಕಿರ್ತೀವಿ ಅದು ಮುಚ್ಕೊಳ್ಳೋ ರೀತಿನಲ್ಲಿ ಈ ರೀತಿ ಮಣ್ಣನ್ನ ಹಾಕಿ ಸ್ವಲ್ಪ ಲೈಟ್ ಆಗಿ ಪ್ರೆಸ್ ಮಾಡ್ಬೇಕು. ಫೋರ್ಸ್ ಆಗಿ ನೀರನ್ನ ಹಾಕಬಾರ್ದು, ಲೈಟ್ ಆಗಿ ಕೈಯಲ್ಲಿ ನೀರನ್ನ ಚುಂಬಿಸಿ ಹಾಕೋಬೇಕು. ಇಲ್ಲ ಅಂದ್ರೆ ಮೆಂತ್ಯ ಬೀಜ ಎಲ್ಲ ಮೇಲ್ಗಡೆ ಬಂದ್ಬಿಡುತ್ತೆ. ನೀವೀಗ ನೋಡ್ತಾ ಇರೋದು 5 ದಿವಸ ಆದ್ಮೇಲೆ ಮೊಳಕೆ ಬಂದಿರತಕ್ಕಂತ ಮೆಂತ್ಯ ಬೀಜನ ನೀವು ನೋಡ್ತಾ ಇದ್ದೀರಾ. ಹಾಗೆ ಸೈಡಲ್ಲೂ ಕೂಡ ಕೀರೆ ಬೀಜಗಳನ್ನ ಹಾಕಿದ್ದೆ, ಮತ್ತೆ ಈ ಪಾಟಲ್ಲೂ ಕೂಡ ಮೆಂತ್ಯ ಸೊಪ್ಪನ್ನ ಹಾಕಿದ್ದೀನಿ. ನೋಡಿ, ಈಗ ನೋಡ್ತಾ ಇರೋದು 15 ದಿನಕ್ಕೆ ಯಾವ ರೀತಿಯಾಗಿ ಮೆಂತ್ಯ ಸೊಪ್ಪು ಚೆನ್ನಾಗಿ ಬೆಳೆದಿದೆ ಅಂತೇಳಿ ನೀವು ನೋಡ್ತಾ ಇದ್ದೀರಾ. ನೋಡಿ, ಎಷ್ಟು ಚೆನ್ನಾಗಿ ಮೆಂತ್ಯ ಸೊಪ್ಪು ಬಂದಿದೆ ಅಂತೇಳಿ. ತುಂಬಾನೇ ಚೆನ್ನಾಗಿ ಮೆಂತ್ಯ ಸೊಪ್ಪು 15 ದಿನ 20 ದಿನದೊಳಗಡೆನೆ ಬೆಳ್ಕೋಬಹುದು. ಅಲ್ಲಿ ಸ್ವಲ್ಪ ನೀರ್ ಜಾಸ್ತಿ ಆಗಿ ಕೊಳ್ತಂಗ್ ಆಗ್ಬಿಟ್ಟಿದೆ, ಕೆಳಗಡೆ ಎಲ್ಲ ಮೊಳ್ಕೊಂಡ್ಬಿಟ್ಟಿದೆ. ನೀರ್ ಹಾಕ್ಬೇಕಾದ್ರೆ ಕೂಡ ಕೇರ್ಫುಲ್ ಆಗಿ ಹಾಕ್ಬೇಕು, ಇಲ್ಲಾಂದ್ರೆ ಮೆಂತ್ಯ ಸೊಪ್ಪು ಯಾವ್ದೇ ಸೊಪ್ಪಾದ್ರೂ ಅಷ್ಟೇನೆ ಕೆಳಗಡೆ ತುಂಬಾ ಜಾಸ್ತಿ ನೀರಾಗಿ ಕೊಳ್ತಂಗ್ ಆಗ್ಬಿಟ್ಟಿತ್ತು. ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಹುಳ ಇಲ್ಲ.
ಯಾವುದೇ ತರದ ಕೆಮಿಕಲ್ ಅನ್ನ ಹಾಕ್ದೇನೆ ಸಾವಯವವಾಗಿ ಬೆಳೆದಿರ್ತಕ್ಕಂಥ ಮೆಂತ್ಯ ಸೊಪ್ಪು ನೋಡಿ. ಇದನ್ನ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬೆಳೆಸ್ಕೋಬಹುದು, ಅಥವಾ ಈ ಮೆಂತ್ಯನ ಸ್ವಲ್ಪ ಬಿಟ್ಕೊಂಡ್ರೆ ಅದ್ರಲ್ಲೂ ಕೂಡ ನಾವು ಬೀಜನ ಮಾಡ್ಕೊಂಡು ಮನೆಯಲ್ಲೇನೆ ಗ್ರೋ ಮಾಡ್ಕೋಬಹುದು. ಇಲ್ಲ ಅಂತ ಅಂದ್ರೆ ಇಷ್ಟಕ್ಕೆ ಕಟ್ ಮಾಡ್ಕೊಂಡು ಹಾಗೇನೆ ತೊಳ್ಕೊಂಡು ಕೂಡ ಶುಗರ್ ಇರೋರು ಮೆಂತ್ಯ ಸೊಪ್ಪನ್ನ ತಿಂತಾ ಬಂದ್ರೆ ಶುಗರ್ ಕೂಡ ಕಂಟ್ರೋಲ್ ಆಗುತ್ತೆ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ನೋಡಿ, ಅಲ್ಲೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಮೆಂತ್ಯ ಸೊಪ್ಪು ಅಂತೇಳಿ. ನಾನ್ ನಿಮ್ಗೆ ವಿಡಿಯೋದಲ್ಲಿ ತೋರಿಸಿದ್ದು ಎಲ್ಲಾನು ತೋರಿಸಿದ್ರೆ ಲಾಂಗ್ ಆಗುತ್ತೆ ವಿಡಿಯೋ ಅಂತೇಳಿ, ನಿಮ್ಗೂ ನೋಡೋದಕ್ಕೆ ಬೇಜಾರಾಗತ್ತೆ ಅಂತೇಳಿ ನಾನು ಒಂದು ಪಾಟಿಗೆ ಹಾಕಿದ್ದನ್ನ ಮಾತ್ರ ತೋರಿಸಿದ್ದೆ. ಎಲ್ಲದಕ್ಕೂ ಹಾಕಿದ್ದನ್ನ ನಾನ್ ನಿಮ್ಗೆ ತೋರಿಸ್ಲಿಲ್ಲ. ವೆಜಿಟೇಬಲ್ ಪಲಾವ್ ಮಾಡ್ಕೋಬಹುದು, ಅಥವಾ ಮೆಂತ್ಯ ಸೊಪ್ಪಿಂದ ನಾವು ಮೆಂತ್ಯನ ಚೆನ್ನಾಗಿ ತೊಳೆದು ಅದನ್ನ ಒಣಗಿಸಿ ಕಸೂರಿ Methi ತರನು ಮಾಡ್ಕೋಬಹುದು. ಇದ್ರ ಬಗ್ಗೆ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಮನೆಯಲ್ಲೇ ಕಸೂರಿ ಮೇಥಿನ ಹೇಗ್ ಮಾಡ್ಕೊಳ್ಳೋದು ಅಂತೇಳಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಆ ವಿಡಿಯೋನ ಒಂದ್ಸಲ ಚೆಕ್ ಮಾಡಿ ನೋಡಿ. ಇವಾಗ ಇವತ್ತು ಸೊಪ್ಪನ್ನ ಹಾರ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ.
ನಾನು ಇದನ್ನೆಲ್ಲ ಹಾಗೆ ಬೇರು ಸಮೇತನೇ ತೆಕ್ಕೊತಿದ್ದೀನಿ ನೋಡಿ. ಬೆಳಗ್ಗೆ ಅಷ್ಟೇ ನೀರು ಹಾಕಿದೆ, ಅದಕ್ಕೆ ಸ್ವಲ್ಪ ಈ ರೀತಿ ಮಣ್ಣು ಮಣ್ಣಾಗಿ ಸಿಗ್ತಾ ಇದೆ.
ನೀವು ಬೇಳೆ ಸಾಂಬಾರ್ ಮಾಡ್ತೀನಿ ಅಂದಾಗ್ಲೂ ಕೂಡ ಒಂದಿಡಿ ಎತ್ಕೊಂಡ್ ಬಂದು ಹಾಕು. ಒಂದಿಡಿ ಅಂದ್ರೆ ತುಂಬಾ ಜಾಸ್ತಿ ಅಲ್ಲ, ಮೆಂತ್ಯನೇ ನಿಮ್ಗೆ ಗೊತ್ತಿರುತ್ತೆ, ಮೆಂತ್ಯನೇ ಕಹಿ ಇರುತ್ತೆ, ಹಾಗಾಗಿ ತುಂಬಾ ಹಾಕ್ಬಾರ್ದು. ಸ್ವಲ್ಪ ಸಾಂಬಾರ್ ಜೊತೆಗೆ ಹಾಕೊಂಡು ತಿನ್ಬೋದು. ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಮನೆಯಲ್ಲೇ ಆರ್ಗ್ಯಾನಿಕ್ ಆಗಿ ಯಾವುದೇ ತರದ್ದು ಕೆಮಿಕಲ್ನ ಔಷಧಿನ ಹೊಡಿದೇನೆ ಒಂದು ಹುಳ ಇರಲ್ಲ, ಮತ್ತೆ ತುಂಬಾ ಚೆನ್ನಾಗಿರ್ತಕ್ಕಂಥ ನೀರನ್ನ ಹಾಕಿ ಬೆಳೆಸಿರ್ತೀವಿ. ಹಾಗಾಗಿ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಹೀಗೇನು ಕೂಡ ತೊಳ್ಕೊಂಡು ಹಸಿ ಹಸಿಯಾಗಿ ಕೂಡ ತಿಂದ್ರೆ ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಶುಗರ್ ಇರೋರಿಗಂತೂ ಹೇಳ್ ಮಾಡಿಸಿದಂತ ಸೊಪ್ಪು. ಶುಗರ್ ಇರೋರೇ ತಿನ್ಬೇಕಂತೇನಿಲ್ಲ, ಆರೋಗ್ಯನ ಕಾಪಾಡ್ಕೋಬೇಕು ಅಂದ್ರೆ ಎಲ್ರೂ ಕೂಡ ಮೆಂತ್ಯ ಸೊಪ್ಪನ್ನ ತಿನ್ಬೋದು. ಪಲಾವಿಗೆ ಹಾಕ್ಬೋದು, ರೊಟ್ಟಿಗೆ ಹಾಕ್ಬೋದು, ತುಂಬಾ ಯೂಸ್ ಮಾಡ್ಕೋಬೋದು. ಯಾವ್ಯಾವ ಪಾಟಲ್ಲಿ ಮೆಂತ್ಯ ಸೊಪ್ಪಿತ್ತು ನಾನು ಪ್ರತಿಯೊಂದನ್ನು ಹಾರ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ. ಯಾಕೆಂದ್ರೆ ವೆಜಿಟೇಬಲ್ ಪಲಾವ್ ಮಾಡೋಣ ಅನ್ಕೊಂಡಿದ್ದೆ, ಮತ್ತೆ ಹಾಗೆ ಸಾಂಬಾರ್ಗೂ ಕೂಡ ಆಗತ್ತೆ ಅಂತೇಳಿ ಎಷ್ಟು ಮೆಂತ್ಯ ಸೊಪ್ಪಿತ್ತು ಎಲ್ಲಾನು ಹಾರ್ವೆಸ್ಟ್ ಮಾಡ್ಕೊಂತೀನಿ. ವಿಡಿಯೋ ಲಾಂಗ್ ಆಗತ್ತೆ, ನಿಮ್ಗೆ ಬೇಜಾರಾಗತ್ತೆ ಅಂತೇಳಿ ನಾನು ಜಾಸ್ತಿ ಏನು ತೋರ್ಸೋದಿಕ್ ಹೋಗಲ್ಲ. ಹಾಗಾಗಿ ಈ ಒಂದೆರಡು ಪಾಟಲ್ಲಿ ಏನ್ ಹಾರ್ವೆಸ್ಟ್ ಮಾಡ್ಕೊಂತಾ ಇದ್ದೀನಿ ಅದನ್ನ ಮಾತ್ರ ತೋರಿಸ್ತೀನಿ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಎಷ್ಟು ಸೊಪ್ಪು ಬಂದಿದೆ ಅಂತೇಳಿ, ಒಂದು ಇಡಿಯಷ್ಟು ಸೊಪ್ಪು ಬಂದಿದೆ. ಒಂದೊಂದು ಸಲ ಅಂತೂ ಎಷ್ಟು ರೇಟ್ ಇರುತ್ತೆ ಸೊಪ್ಪಿಂದು. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಸಿಯಾಗಿ ಮನೆಯಲ್ಲೇ ಇರ್ತಕ್ಕಂಥ ಚಿಕ್ಕ ಜಾಗದಲ್ಲೇ ಮೆಂತ್ಯ ಸೊಪ್ಪನ್ನ ಹೇಗೆ ಬೆಳ್ಕೋಬೋದು ಅಂತೇಳಿ ಫಸ್ಟ್ ಡೇಯಿಂದ ಹಿಡಿದು 15-16 ದಿನದವರೆಗೂ ಮೆಂತ್ಯ ಸೊಪ್ಪನ್ನ ಈಸಿಯಾಗಿ ಬೆಳ್ಕೋಬೋದು. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಮ ಮುಂದೆ ಬರ್ತೀನಿ. Bye bye, take care.